ಎಲ್ಲ ಪ್ರೇಮಿಗಳಿಗೂ ನನ್ನ ಕಡೆಯಿಂದ ನಮಸ್ಕಾರ. ಮೊದಲನೇದಾಗಿ ಫ್ರಾಡ್ ಮಾಡೋ ಹುಡುಗಿರ್ಗೆ ದೊಡ್ಡ ನಮಸ್ಕಾರ. ನೀವೇನು ಹುಡುಗರ ಭಾವನೆಗಳ ಜೊತೆ ಆಟ ಆಡ್ಕೊಂಡು ಹುಡುಗರ ಜೀವನ ಏನು ಹಾಳು ಮಾಡ್ತಿದ್ರಲ್ಲ, ಅಂಥ ಹುಡುಗಿರು ಬಂದು ಸಿನಿಮಾ ನೋಡಬೇಕು. ಪ್ರೀತಿ ಅಂದ್ರೆ ಏನಂತಾನೆ ಗೊತ್ತಿರಲ್ಲ ಅವಕ್ಕೆ, ಪ್ರೀತಿ ಅಂದ್ರೆ ಏನಂತಾನೆ ಗೊತ್ತಿಲ್ಲ. ಆ ಪ್ರೀತಿ ತಿಳ್ಕೋಬೇಕು ಅಂದರೆ 1990 ಸಿನಿಮಾ ನೋಡಿ. ನಿಜ ಹೇಳ್ತಿದ್ದೀನಿ, ಪ್ರೇಮಿಗಳಿಗೊಂದು ಕಷ್ಟ ಬರುತ್ತೆ. ಆ ಕಷ್ಟ ಏನಂದರೆ ಜಾತಿ ಧರ್ಮ. ಜಾತಿ ಒಂದಾಗ್ಬಿಟ್ರೆ, ಬೇರೆ ಕ್ಯಾಸ್ಟ್ ಹುಡುಗನ ಒಪ್ಕೊಂಡ್ಬಿಟ್ರೆ ಆ ಭಗವಂತ ಅವನು ಅವನೆಲ್ಲ ಲೋಫರ್ ನನ್ನ ಮಗ, ಎಲ್ಲ ಒಂದಾಗ್ಬಿಟ್ರೆ ಪ್ರೀತಿನ ಕಿತ್ಕೊಳ್ಳೋನು ಅವನೊಬ್ನೇ ಕಿತ್ಕೊಂಡ್ಬಿಡ್ತಾನೆ. ಆ ಭಗವಂತನ ಕೂಡ ಸವಾಲು ಹಾಕ್ತೀನಿ ನಾನು. ಆ ಸವಾಲು ಏನು ಗೊತ್ತಾ? ನೀನು ದೇಹ ಕಿತ್ಕೋಬೋದು, ದೇಹನ ಸುಟ್ಟಾಕ್ಬೋದು, ಆದರೆ ಅವ್ರ ಭಾವನೆಗಳು, ಅವ್ರ ಕನಸುಗಳು, ಅವ್ರ ಪ್ರೀತಿನ ಯಾವನ ಕೈಲೂ ಸುಟ್ಟಾಗಕ್ಕಾಗಲ್ಲ. ಅದು ಶಾಶ್ವತ ಪ್ರೀತಿ. ಅಂದರೆ ಯುಗ ಯುಗಗಳಿಗೂ ಒಂದು ಇದಿದೆ. ಆ ಪ್ರೀತಿ ಯಾವನ ಕೈಲೂ ಕಿತ್ಕೊಳ್ಳೋಕ್ಕಾಗಲ್ಲ. ಅಂಥ ಪ್ರೀತಿ ನಿಜವಾಗ್ಲೂ ಹೇಳ್ತೀನಿ ಅಮ್ಮ ತಾಯಂದ್ರ, ನಿಮ್ಗೊಂದು ರಿಕ್ವೆಸ್ಟು. ಪ್ರೀತಿ ಅಂದರೆ ಬರೇ ನಿಮಗೆ ಸುಖ ಅಲ್ಲ, ಜೀವನ. ಯಾಕೆಂದರೆ ಎಷ್ಟೋ ಜನ ಪ್ರೀತಿ ಮಾಡ್ತೀರಾ, ಲವ್ you ಅಂತ ಹೇಳ್ಬಿಡ್ತೀರಾ, ಆ ಹುಡುಗನ್ನ ಎಷ್ಟೆಷ್ಟೋ ಆಸೆಗಳು ಕಟ್ಬಿಡ್ತೀರಾ. ಪಾಪ ಅವ್ನು ಏನೇನೋ ಜೀವನದಲ್ಲಿ ಅವನ ಜೊತೆ ಹಿಂಗೆ ಬದುಕಬೇಕು ಹಂಗೆ ಬದುಕಬೇಕು ಅಂತೆಲ್ಲ ಕನಸು ಕಟ್ಕೊಂಡಿರ್ತಾನೆ. ಒಂದು ದಿನ ಕನಸಿಗೆ ಕಲ್ಲು ಹಾಕಿ ಚಪ್ಪಡಿ ಎಳೆದು ಹೋಗ್ಬಿಡ್ತೀರಾ. ಪಾಪ ಅವನಿಂದ ಆಚೆ ಕಡೆ ಹೊರಗೆ ಬರೋಕ್ಕೆ ಆಗಲ್ಲ, ಈ ಯುಗದಲ್ಲಿ ಬರೋಕ್ಕೆ ಆಗಲ್ಲ. ಕುಡ್ಕೊಂಡೆಲ್ಲ ಬಾರಲ್ಲಿ ಸಾಯ್ತಿರ್ತಾನೆ ಪಾಪ, ಎಲ್ಲ ಪುಟ್ಪಾತ್ಗಳಲ್ಲಿ ಅಲಿತಾ ಇರ್ತಾನೆ. ಅಂದರೆ ಪಾಪ ಹುಡುಗನ ಭಾವನೆಗಳಿಗೇನು ಬೆಲೆನೇ ಅಲ್ವಾ? ಆ ಶೋಕಿಗೆ ಯಾಕೆ ಲವ್ ಮಾಡಕ್ಕೆ ಹೋಗ್ತೀರಾ ನೀವು? ನಿಮ್ಗೆ ಲವ್ ಮಾಡೋಕೆ ಯೋಗ್ಯತೆ ಇಲ್ಲ ಅಂದರೆ ಅವ್ನ ಅಯ್ಯ, ನೀವು ನಿಮ್ಮ ತಂದೆ ತಾಯಿ ಫಸ್ಟ್ ಪರ್ಮಿಷನ್ ಕೇಳಿ, ಮನೇಲಿ ಒಪ್ಪಲಿಲ್ಲ ಚಪ್ಪಲಿ ಇಲ್ಲ ದೂರ ಇಡಿ, ಹೌದಾ? ಪ್ರೀತಿಯನ್ನು ಆಟ ಇಟ್ಕೊಂಡು ಹುಡುಗರ ಲೈಫ್ ನಾಳು ಮಾಡಿ ಇವತ್ತು ರೋಡಲ್ಲಿ ದೇವದಾಸ್ ಅಲಿಯೋ ಥರ ಮಾಡಿದ್ರೆ 90% ಹುಡುಗರು ಇವತ್ತು ಯಾರಾದರೂ ಇದ್ದಾರೆ ಬಾರಲ್ಲಿ ಅಂದರೆ ಎಲ್ಲ ಲವ್ ಫೇಲರ್ ಆಗಿರೋ ಹುಡುಗರೇ. ಇವತ್ತು ಪ್ರತಿ ಬಾರ್ಗಳಲ್ಲಿ ಹೋಗಿ ಏನೋ ಸುಮ್ಮನೆ ಕುತ್ಕೊಂಡು ಕೇಳಿ ಏನಾಗಿದೆ ಅಂದರೆ ಅವ್ನು ಹೇಳೋ ಫಸ್ಟು ಒಳ್ಳೆ ಗುರು ನನ್ಗೊಂದು ಹುಡುಗಿ ಮೋಸ ಮಾಡಿಬಿಟ್ಲು ಗುರು, ಗುರು ನಮ್ಮ ಹುಡುಗಿ ನನ್ನನ್ನು ಬಿಟ್ಟು ಹೋಗ್ಬಿಟ್ಲು ಗುರು. ಇದೇ ಕೇಸ್ಗಳು ಇದು ನಿಲ್ಲಬೇಕು. ಈ ಜನ್ರೇಷನ್ಗೆ ಏನು ಬೇಕು ಆ ಕಂಟೆಂಟ್ ಸಿನಿಮಾ. ಯಾರು ಪುಣ್ಯಾತ್ಮ ಡೈರೆಕ್ಟರ್ ಯಾರು ಅಂತ ಗೊತ್ತಿಲ್ಲ ನಿಜವಾಗ್ಲೂ. ಏನು ಸರ್ ಸಿನಿಮಾ ಬಗ್ಗೆ ಹೇಳೋಕ್ಕೆ ಒಳ್ಳೆ ಸಾಲ್ತಾ ಇಲ್ಲ ಸರ್, ಅಷ್ಟು ಚೆನ್ನಾಗಿದೆ. ಈ ಜನ್ರೇಷನ್ಗೆ ಈ ಯೂತ್ಗೆ ಏನು ಕಂಟೆಂಟ್ ಬೇಕು, ಹೇಗೆ ಬದುಕಬೇಕು ಅಂತ ಸಿನಿಮಾ ಅಚ್ಚುಕಟ್ಟಾಗಿ ಹೊಡೆದವನು ಡೈರೆಕ್ಟ್ರು. ಸ್ಟ್ರೈಟಾಗಿ ಸಿನಿಮಾ ಬಗ್ಗೆ ಒಂದು ಹೇಳ್ತೀನಿ, 1000 ಕೋಟಿ ಹಾಕಿದ್ರು ಸಿನಿಮಾ ಆಗಲ್ಲ, 1000 ಕೋಟಿ ಹಾಕಿದ್ರು ಸಿನಿಮಾ ಆಗಲ್ಲ. ಕತ್ತಲ್ಲಿ ದಮ್ಮಿರ್ಬೇಕು, ಕತ್ತಲ್ಲಿ ದಮ್ಮಿರ್ಬೇಕು, ಅವಾಗಲೇ ಸಿನಿಮಾ ಸಿನಿಮಾ ಆಗೋದು. ಈ ಸಿನಿಮಾದಲ್ಲಿ ದಮ್ಮಿದೆ, ಕತೆ ಇದೆ, ಸಿನಿಮಾ ನೋಡಿ. ಅಂದರೆ ಈ ಜನ್ರೇಷನ್ಗೆ ಏನು ಬೇಕೋ ಅದು ಕಟ್ ಕೊಟ್ಟವ್ರ content. Okay, thank you so much fraud lovers.